ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
ಚಾಳಕಾಪೂರ ಗ್ರಾಮಸ್ಥರ ಮೂಲಭೂತ ಸೌಕರ್ಯಗಳ ಮೇಲೆ ಬರೆ ಎಳೆದ ಗ್ರಾಮ ಪಂಚಾಯತ್ ಅಧಿಕಾರಿಗಳು. ಬೀದರ್ ಭಾಲ್ಕಿ ತಾಲೂಕಿನ ಚಾಳಕಾಪೂರ ಗ್ರಾಮದಲ್ಲಿ ಸುಪ್ರಸಿದ್ಧ ದೇವಸ್ಥಾನಗಳು ಮತ್ತು ಐತಿಹಾಸಿಕ ಸ್ಥಳ ಇರುವುದರಿಂದ ಸುತ್ತ ಗಡಿಭಾಗದ ಮಹಾರಾಷ್ಟ್ರದಿಂದ, ತೆಲಂಗಾಣದಿಂದ ಅನೇಕ ಪ್ರವಾಸಿಗರು ಬರುತ್ತಿದ್ದಾರೆ. ಆದರೆ ದುರದೃಷ್ಟವೇನೆಂದರೆ ಇಲ್ಲಿ ಕುಡಿಯಲು ಶುದ್ಧ ನೀರು ಇಲ್ಲ, ಬೀದಿ ವಿದ್ಯುತ್ ಕಂಬಗಳಿಗೆ ದೀಪಗಳಿಲ್ಲ, ಸರಿಯಾದಂತಹ ರಸ್ತೆ ಇಲ್ಲ, ಒಳ ಚರಂಡಿ ವ್ಯವಸ್ಥೆ ಇಲ್ಲ. ನಾರುತ್ತಿರುವ ಚರಂಡಿಗಳು ಹಾಗೂ ವಾಲುಗಳು ಕಲುಷಿತ ನೀರಿನಲ್ಲಿ ಇರುತ್ತವೆ. ಕುಡಿಯುವ ನೀರಿನ ಟ್ಯಾಂಕ್ಗಳು ಸುತ್ತಮುತ್ತಲೂ ಹೊಲಸು ನೀರುಗಳ ದುರ್ವಾಸನೆಗೆ ನೀರು ತರಲು ಹೋದ ಹೆಣ್ಣು ಮಕ್ಕಳು ಮೂಗು ಮುಚ್ಚಿಕೊಂಡು ನೀರು ತರಬೇಕಾದ ದುರಾದೃಷ್ಟ ಬಂದಿದೆ. ಇಂತಹ ದುರ್ವಾಸನೆಗೆ ಗ್ರಾಮಸ್ಥರು ನಾನಾ ಸಾಂಕ್ರಾಮಿಕ ರೋಗಗಳಿಗೆ ಎದುರಿಸಬೇಕಾದ ಸಂದರ್ಭಗಳು ಬಂದಿದೆ. ಸದರಿ ವಿಷಯಗಳ ಕುರಿತು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಗಮನಕ್ಕೆ ಗ್ರಾಮಸ್ಥರು ಅನೇಕ ಬಾರಿ ಲಿಖಿತ ರೂಪದಲ್ಲಿ ಮತ್ತು ಕಲುಷಿತಗೊಳ್ಳುತ್ತಿರುವ ನೀರು ದೃಶ್ಯಾವಳಿಗಳನ್ನು ತಂದು ತೋರಿಸಿದ್ದರೂ ಆಮೇಲೆ ನೋಡೋಣ, ಆಮೇಲೆ ಮಾಡೋಣ ಎಂದು ಉಡಾಫೆ ಮಾತುಗಳಿಂದ ಗ್ರಾಮಸ್ಥರಿಗೆ ಬೇಜವಾಬ್ದಾರಿ ಮಾಡಿದ್ದಾರೆ. ಇಂತಹ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯನ್ನ ವಜಾಗೊಳಿಸಬೇಕು ಎಂದು ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ರವಿಸ್ವಾಮಿ ನಿರಣ ರಾಜ್ಯ ಉಪಾಧ್ಯಕ್ಷರು, ಸುಭಾಷ್ ಕೆನೆಡಾ ಜಿಲ್ಲಾಧ್ಯಕ್ಷರು ಕನ್ನಡ ಸೇನೆ ಕರ್ನಾಟಕ ಬೀದರ್, ಸೋಮನಾಥ್ ಸ್ವಾಮಿ ವರವಟ್ಟಿ ಜಿಲ್ಲಾ ಉಪಾಧ್ಯಕ್ಷರು, ವಿಜಯ್ ಕುಮಾರ್ ಮುರ್ಗಾ ಗ್ರಾಮಸ್ಥರು, ಮಲ್ಲಿಕಾರ್ಜುನ್ ಕೊಳಾರೆ ಗ್ರಾಮಸ್ಥರು, ವೀರೇಂದ್ರ ಮುರ್ಗಾ ಮತ್ತು ಮಹಿಳೆಯರು ಉಪಸ್ಥಿತರಿದ್ದರು. ವರದಿಗಾರರು ಬಿ ಶಿವರಾಜ್, Bidar Veera News, Malchapur.
ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಅದು ಬೇಸರ ತೆಗಿಸಿ ಇದು ಮಾಡ್ರಿ ಅಂತ ಒಂದು 50 ಸರ್ತಿ 60 ಸರ್ತಿ ಹೇಳಿನ PDO ಅವ್ರಿಗೆ, ಅವ್ರು ಯಾರೂ ಕೇಳಿಲ್ಲ. ಆದರೆ ಸ್ವಲ್ಪ ಬೇಸರ ತೆಗ್ಸಕ್ಕೆ ಸ್ವಲ್ಪ ಒಂದು 10-15 ಟ್ರಿಪ್ ಖಡಕ್ ಹತ್ತದ, ಖಡಕ್ ಹಾಕ್ಸಿರಿ ಮೇಡಮ್, ನಮಗೆ ಅನುಕೂಲ ಆಗ್ತದ. ದರ್ವಾಜ ಬಂದಿದೆ, ನೀವು ಬಂದು ನೋಡ್ಕೊಳ್ಳಿ, ಅಲ್ಲಿ ನೀವು ಕ್ಯಾಮ್ರಾ ವಿಡಿಯೋ ಮಾಡ್ಕೊರಿ. ಅಲ್ಲಿ ಏನೋ ಸಮಸ್ಯೆ ಅದು ನಮ್ಮ ಅಣ್ಣವರು ಅಧ್ಯಕ್ಷರಿದ್ದರು ಅವಾಗ ಪಂಚಾಯತು, ಆ ಟೈಮಿಗೆ CC road ಇಟ್ರು ಅದನ್ನೂ ಮಾಡಲಿಲ್ಲ, ಅವರ ತೀರ್ಕೊಂಡ್ರು. ಅದ್ರ ಸಲುವಾಗಿ ಏನ ದನ ಕರು ಈಗ ಊರಿಂದಾಗಿ ಹೊಡ್ಕೊಂಡು ಹೋಗೋದಾಗಲ್ಲತ್ತದ. ಅದ್ರ ಸಲುವಾಗಿ ಏನ ನೀವು ಬಂದು ನೋಡಿ ಅದು ಬೇಸರ್ಮೆ ತೆಗ್ಸಕ್ಕೆ ಒಂದು 10-15 ಟ್ರಿಪ್ ಕಡ್ ಕೊಡಿಸಿ ಆಚೆ ಈಚೆ ಸೈಡ್ ಖಾಲಿ ಮಾಡಿರಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಇವರು ಅಷ್ಟು ಏನು ಬರ್ತಾ ಇಲ್ಲ.
ಆಯ್ತಾಯ್ತು ರೀ ಅಣ್ಣ. ಈಗ
ಪಂಚಾಯತ್.
ಬೋರಲ್ ಅದ, ಬೋರಲ್ ಬಿ ತೆಗಿ ಬಿದ್ದದ್ರಿ ನೀರ್.
ಅವೆಲ್ಲ ನೀರ್ ನಡ್ದಾವ ಯಾರು ಇದು ರಿಪೇರಿ ಅದನ್ನ ಯಾರು ಬರ್ಲೋರ್ರಿ ನೋಡ
ಮಳೆ ನೀರು
ಬರ್ಲತ್ತಾರ, ನೋಡ್ಲತ್ತಾರ, ಹೋಗ್ಲತ್ತಾರ ಪಂಚಾಯತ್ ಮಂದಿ.
ಸುಮ್ಮನೆ ಬಂದು ನೋಡಿ ಹೋಯ್ತಾರ. ಅಲ್ಲಿ ಚಂದ ಹೊಂಟವ, ಕೆಸರು ಹೆಚ್ಚಿಗಲ್ಲದ ಕಮ್ಮಿ.
ಇಲ್ಲಾಂದ್ರ ನೀರೆಲ್ಲ ರೋಡಿನ
ಒಳಗೆ ನಡ್ದಾವ, ಮಳೆ ನೀರೆಲ್ಲ ಒಳಗೆ, ಅವೇ ನೀರು ಕುಡಿಬೇಕು.
ಹಾಂ, ಕೆಸರಿನ
ಹೆಸರಂತೆ ಎಲ್ಲ ಹೋಗಿದ್ವಿ. ಅದು ಮ್ಯಾಲ ಕೆತ್ತರಿ ಅಂದ್ರೆ ಎತ್ತಾರ. ಎತ್ತಿ ಒಂದು ಪೈಪ್ ಹಾಕಿ ಇದು ಕೂಡ್ಸತ್ತ.
ಒಂದ್ ಸರಿ ತೆಗ್ಗ, ಒಂದ್ ಸರಿ ಅಡ್ಡ ಮಾಸಲ.
ಅದಿಗಳು ಆಗ್ಯಾವ, ಏನಿಲ್ಲ, ಒಣ ಧೂ ನಿಂದಿರತ್ತಾವ.
ಎಲ್ಲಿ ಬಂದ
ಹ್ಯಾನ್ ಹಡಿ ಹೊರಗೆ ಕೂಡ್ ಕೊಡಲ್ಲ ನೋಡಿ.
ಇದರಿಂದ ಏನಾರ ನಿಮ್ಗೆ ಸಮಸ್ಯೆ ಉಂಟಾಗಿದೆ ರೀ?
ಚಿಕ್ಕುಡದು ಆಗ್ಲತ್ತಾರಿ.
ಚಿಕ್ಕುಡು.
ಅಂದ್ರೆ ಆರೋಗ್ಯದಲ್ಲಿ ಏರುಪೇರು ಏನಂಗೆ ಏನಾರ ಆಗ್ಯದ?
ಏನ್ ಆಗಿಲ್ಲ, ಒಣ ಘಾಣ್ ಹಡಿ ಹೊಂಟದ, ಸುಕ್ಕುಡ್ರಿ ಕೂಡ ಬಿಡಲು ಫ್ಯಾನ್ ಹಚ್ಕೊಂಬತಾನ.
ಸಂಡಸ್ ರೂಮಿನ ನೀರು ಎಕಡೆ ಬಿ ಹಳ್ಳನ್ ಮುಂದಕ್ಕೆ ಹೋಗಲ್ಲ.
ಹೋಗಲು.
ಎಲ್ಲಿಂದಲೇ ಜಾಮಾಗಿ ನಿಂದಿರ್ಲತ್ತಾವ.
ಕನ್ನಡ ಸೇನೆ ಕರ್ನಾಟಕ ಸಂಘಟನೆ ವತಿಯಿಂದ ಭಾಲ್ಕಿ ತಾಲೂಕಿನ ಸುಪ್ರಸಿದ್ಧ ಚಳಕಾಪುರ ಗ್ರಾಮದಲ್ಲಿ ಇತಿಹಾಸ ಪೂರ್ಣ ಗ್ರಾಮವಾಗಿದ್ದು, ಇಲ್ಲಿ ಗ್ರಾಮ ಪಂಚಾಯತ್ ವತಿಯಿಂದ ಏನದ ಅಂದ್ರೆ ನಾವು ಕೇಳ್ತಾ ಇರೋದಿಷ್ಟೇ, ಚರಂಡಿಗಳು ಸ್ವಚ್ಛವಾಗಿರಬೇಕು, ನಮಗೇನಂದ್ರೆ ಕುಡಿಯೋಕೆ ಏನದಂದ್ರೆ ಶುದ್ಧ ನೀರು ಬೇಕು. ಮತ್ತು ಪ್ರವಾಸಿಗರು ಭಾಳಷ್ಟು ಜನ ಇಲ್ಲಿ ಬರ್ತಾ ಹೋಗ್ತಾ ಇರ್ತಾರೆ. ಇಲ್ಲಿ ಭಾಳಷ್ಟು ವಿದ್ಯುತ್ ಕಂಬಗಳಿಗೆ ಏನದಂದ್ರೆ ದೀಪನೇ ಇಲ್ಲ, ಕರೆಂಟ್ ಲೈಟ್ಗಳಿಲ್ಲ. ಅದಕ್ಕಾಗಿ ನಾವು ಬಜೆಟ್ ಏಟ್ ಬರ್ತದೆ, ಕೆಲಸ ಏನು ಮಾಡತ್ತೀರಿ, ನಾವು ಟೋಟಲಿ ಕೇಳ್ತಾನೆ ಇಲ್ಲ ಇವ್ರಿಗೆ. ಅದು ನಮ್ಗೆ ಬೇಕು ಆಗಿಲ್ಲ. ನಾವು ಕೇಳ್ತಾ ಇರೋದಿಷ್ಟೇ, ನಮ್ಗೆ ಶುದ್ಧವಾದ ಕುಡಿಯೋಕೆ ನೀರು ಬೇಕು ಮತ್ತು ಆರೋಗ್ಯವಾಗಿರ್ಬೇಕಾದ್ರೆ ಇವತ್ತು ಕಾಲುವೆಗಳು ಸ್ವಚ್ಛತೆವಾಗಿರಬೇಕು. ಅದಕ್ಕಾಗಿ ಅವೆಲ್ಲ ಮಾಡೋದ್ರಲ್ಲಿ ಏನಂದ್ರೆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಏನದಂದ್ರೆ ಇಲ್ಲಿ ವಿಫಲ ಆಗ್ಯಾರ. ಅದಕ್ಕಾಗಿ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು, ಯಾಕಂದ್ರೆ ಸುಪ್ರಸಿದ್ಧ ಇವತ್ತು ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ ಭಾಳಷ್ಟು ಭಾಗದಿಂದ ಇಲ್ಲಿ ದೇವಸ್ಥಾನಕ್ಕೆ ಬರ್ತಾರೆ, ಹನುಮಾನ್ ದೇವಸ್ಥಾನಕ್ಕೆ ಮತ್ತು ಸಿದ್ಧಾರೂಢಪ್ಪರ ದೇವಸ್ಥಾನಕ್ಕೆ ಬರ್ತಾರೆ. ಅದಕ್ಕಾಗಿ ಇಲ್ಲಿ ಲೈಟಿನ ಸಮಸ್ಯೆ ಭಾಳ ಅದ. ಅದಕ್ಕಾಗಿ ಶೀಘ್ರವನ್ನು ಅಂದ್ರೆ ಕೂಡಲೇ ಎಚ್ಚೆತ್ತುಕೊಂಡು ಈಗ ನಮ್ಮ ಬೇಡಿಕೆ ಈಡೇರಿಸಬೇಕು. ಇಲ್ಲವಾದಲ್ಲಿ ಏನದಂದ್ರೆ ಮುಂಬರುವ ದಿನಗಳಲ್ಲಿ ನಾವು ಭಾಲ್ಕಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಆಫೀಸ್ ಎದುರೇನಂದ್ರೆ ನಾವು ಹೋರಾಟ ಮಾಡ್ಲಿಕ್ಕೆ ಏನಾದ್ರು ಸಿದ್ಧವಾಗ್ತೀವಿ. ಸಮಯ ಒಂದು 7 ದಿವಸ ಅವಕಾಶ ಕೊಡ್ತೀವಿ. ಅದರೊಳಗಾಗಿ ಏನಾದ್ರು ನಮ್ಮ ಬೇಡಿಕೆ ಈಡೇರಿಸಬೇಕು. ಇಲ್ಲವಾದಲ್ಲಿ ನಮ್ಮ ಮುಂದಿನ ಹೋರಾಟ ಏನದ ಅಂದ್ರೆ ಮುಂದುವರಿಸ್ತೇವೆ ಅಂತೇಳಿ ಮಾಧ್ಯಮ ಮುಖಾಂತರ ನಾನು ಹೇಳಕ್ಕೆ ಬಯಸ್ತೀನಿ. ನನ್ನ ಹೆಸರು ರವಿಸ್ವಾಮಿ ನಿರಣ, ಕನ್ನಡ ಸೇನೆ ಕರ್ನಾಟಕ ರಾಜ್ಯ ಉಪಾಧ್ಯಕ್ಷ.
ಗ್ರಾಮದಲ್ಲಿ ಪ್ರಸಿದ್ಧವಾದ ಇದು ಚಳಕಾಪುರ ಗ್ರಾಮ. ಇಲ್ಲಿ ಏನದ ಅಂತಂದ್ರೆ ಸುಮಾರು ದಿನಗಳಿಂದ ಒಂದು ಅಕ್ಟೋಬರ್ ನವೆಂಬರ್ ಹಿಡಿದು PDO ಅವರಿಗೆ ನಾವು ಜನರಾಗಲಿ ನಾವಾಗಲಿ ಬಂದವ್ರಿಗೆ ಭೇಟಿಯಾಗಿ ಗಮನಕ್ಕೆ ತರ್ತಾ ಇದ್ದೀವಿ. ನಾಲಿಗಳ ಸ್ವಚ್ಛತೆ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ವಿದ್ಯುತ್ ದೀಪಗಳದಿಲ್ಲ, ಹಾಗೂ CC ರೋಡ್ಗಳೆಲ್ಲ ಕೆಟ್ಟೋಗಿವೆ ಅಂತ ಸುಮಾರು ಸಲ ಹೇಳಿದ್ರು ಕೂಡ ಅವರು ಕ್ಯಾರೆ ಅನ್ನುತ್ತಿಲ್ಲ.
ನಾವು ಹೋಗಿ ಕೂತ್ರು ಕೂಡ ಆಯ್ತು ರೀ ನೋಡೋಣ, ಉಡಾಪೆ ಉತ್ತರ ಕೊಡೋದು, 4 ದಿವಸದಾಗ ಮಾಡ್ತೀನಿ, 5 ದಿವಸದಾಗ ಮಾಡ್ತೀನಿ ಅಂತ ಹೇಳಬೇಕು, ಅವ್ರು ಹೊಂಟೋಗ್ಬೇಕು. ಅವ್ರ PDO ಕೆಲಸ ಏನದ ಅಂತಂದ್ರೆ ಇದೊಂದು ಸುಳ್ಳು ಹೇಳೋದು ನೆಪ ಆಗ್ಯದ ಅವ್ರಿಗೆ. ಜನರು ಕೇಳೋದೇನದ ಅಂತಂದ್ರೆ ಕುಡಿಯೋಕೆ ಶುದ್ಧ ನೀರು ಬೇಕು, ನಾಲಿಗಳ ಸ್ವಚ್ಛತೆ ಇರಬೇಕು, ರೋಗ ಹರಡದಂತೆ ಇರ್ಬೇಕಂತಂದು ಒಂದು ರೋಡ್ ಇರಬೇಕು, CC road, ಮತ್ತು ದೀಪಗಳು. ಅಲ್ಲಲ್ಲಿ ಎಲ್ಲಿ ಗಲ್ಲಿಯಾಗೆ ಕತ್ತಲು ಬೀಳುತ್ತೆ, ಮಕ್ಕಳು ಸಣ್ಣವ್ರು ಅಡ್ಡಾಡ್ತಾರೆ, ಯಾರು ಅಡ್ಡಾಡ್ತಾರೆ ಅಂತ ಅದೊಂದು ಜೀವದ ಭಯದಿಂದ ಏನದ ಜನರ ಕೇಳೋದು ನಾಲ್ಕೇ ಪ್ರಶ್ನೆ ಅವ್ರಿಗೆ. ಇವ್ರು ನಾಲ್ಕು ಕೆಲಸ ಅವ್ರಿಗೆ ಮಾಡ್ಲಿಕ್ಕಾಗಲ್ಲ ಹೋದ್ಮೇಲೆ ಇವ್ರಿಗೆ ಯಾರು ಹೇಳೋರು ಕೇಳೋರಿಲ್ಲ ಅಥವಾ ಏನಿಲ್ಲ. ಅದಕ್ಕಾಗಿ ಸುಮಾರು ಸಲ ಹೇಳೀವಿ ನಾವು. ಮೊನ್ನೆ ದಿವಸ ನಾವು ಹೇಳಿದ ತಕ್ಷಣ ಇವರು ಕೆಲವೊಂದು ಪಾಯಿಂಟ್ಸ್ಗಳಲ್ಲಿ ಏನು ಮಾಡ್ಯಾರ ಅಂತಂದ್ರೆ ನಾಲೆಗಳಾಗಲಿ ಮತ್ತು ಬೇರೆ ಕಡೆ ನೀರಿನ ಸಮಸ್ಯೆಗಳಿದ್ದಲ್ಲಿ ಇವರು ಹೋಗಿ ಕೆಲಸ ಮಾಡಿದ್ದಾರೆ. ಈಗ ಮುಂದೆ ಉಳಿತಕ್ಕಂಥ ಗ್ರಾಮ ಪೂರ ಸ್ವಚ್ಛತೆ ಆಗ್ಬೇಕು ಸರ್. ಅಲ್ಲಲ್ಲಿ ಒಂದು 4 ತೊಲಿ ಮಾಡಿದ್ರೆ ಅದು ಸ್ವಚ್ಛತೆ ಅಲ್ಲ ಜನರಿಗೆ. ಯಾಕಂದ್ರೆ ಸೊಳ್ಳೆಗಳ ಕಾಟದ ಇವತ್ತು ಇಡೀ ರಾಜ್ಯದಲ್ಲಿ ಏನದ ಅಂತಂದ್ರೆ ನಾನಾ ರೋಗಗಳು ಹರಡ್ತವೆ, ಹಾರ್ಟ್ ಆಗ್ಲತ್ತ, ಇವತ್ತು ಬೇರೆ ಬೇರೆ ರೋಗಗಳು ಹರಡ್ತಾವ. ಅದಕ್ಕಾಗಿ ಕೂಡಲೇ ಎಚ್ಚೆತ್ಕೊಂಡು ಇಡೀ ಗ್ರಾಮವನ್ನು ಸ್ವಚ್ಛವಾಗಬೇಕು, ನಾಲೆಗಳು ಮತ್ತು ವಿದ್ಯುತ್ ದೀಪ ಕಂಬಗಳಿಗೆ ಲೈಟ್ ಹಾಕಿಸೋದು, ದೀಪ ಬೀಳಬೇಕು. ಮತ್ತೇನದ CC road ಏನದ ಎಲ್ಲಿ ಯಾವ ಓಣಿಗೆ ಹೋಗ್ಲಿಕ್ಕೇನೋ CC road ಅವಶ್ಯಕತೆ ಇದೆ. ಅಲ್ಲಿ ನಾವು ಕಂಪ್ಲೇಂಟ್ ಕೊಟ್ಟಿಂದಿದೆ. ಇಲ್ಲಿ ಮೇಲ್ಗಡೆ ಒಂದು ಹೊಸ ಒಂದು ಏರಿಯಾ ಆಗಿದೆ, ಓಣಿಯಲ್ಲಿ CC road ಮಾಡ್ಬೇಕಂತ ಕೊಟ್ಟು ಶೀಘ್ರವಾಗಿ ಯಾವ ಓಣಿಯಲ್ಲಿ CC road ಇಲ್ಲ, ಯಾವ ಓಣಿಯಲ್ಲಿ ಏನು ಸಮಸ್ಯೆಗಳವ ಇವರು PDO ಅವರು ಹೋಗಿ ಗಮನಕ್ಕೆ ತೊಗೊಂಡು ಒಂದು 4 ದಿವಸ ಸಮಯ ಕೊಡ್ತೀವಿ. ಏನು ನಮ್ಮ ರಾಜ್ಯಾಧ್ಯಕ್ಷರು 2 ದಿವಸ ಹೇಳ್ತಾ ಇದ್ದಾರೆ, ಸುಮಾರು ಸಲ ಇವು ಸಮಯ ಕೊಟ್ಟು ಸಾಕಾಗಿದೆ. ಅದಕ್ಕಾಗಿ ಈಗ ಮೇಲಧಿಕಾರಿಗಳು ಎಚ್ಚೆತ್ಕೊಂಡು ಶೀಘ್ರವಾಗಿ ಕೂಡಲೇ ಇದಕ್ಕೆ ಸಮಸ್ಯೆ ಬಗೆಹರಿಸ್ಬೇಕು. ಇಲ್ಲವಾದರೆ ಇಡೀ ಬೀದರ್ ಜಿಲ್ಲೆಯಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಸುಭಾಷ್ ಕನ್ನಡೆ, ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರು.